ರಾಜ್ಯದೊಳಗೆ ಯಾವ
ರಾಜ್ಯದಲ್ಲಿ ಈಗ ಮೊದಲೇ ಹಂತದ ಅಭ್ಯರ್ಥಿಗಳ ನಾಮಪತ್ರ ಎಲ್ಲ ಮುಗಿದಿದೆ, ಕಣ ಸಿದ್ಧಾಗಿದೆ. ನಮಗೆ ವಿಶ್ವಾಸ ಇದೆ, ಮೊದಲೇ ಹಂತದಲ್ಲಿ ಅಭೂತಪೂರ್ವವಾದಂಥ ಜಯ ಸಿಗ್ತದೆ. ಮುಖ್ಯಮಂತ್ರಿಗಳು ಓಡಾಡೋದು ನೋಡಿದರೆ ಅವ್ರಿಗೆ ಭಯ ಹುಟ್ಕೊಂಡಿದೆ, ಈ ಚುನಾವಣೆಯಲ್ಲಿ ಹಿನ್ನಡೆ ಆಗುತ್ತೆ ಅಂತ. ಅದಕ್ಕೆ ಗಲ್ಲಿ ಗಲ್ಲಿಗೂ ಕೂಡ ಹೋಗ್ತಾ ಇದ್ದಾರೆ ಅವರು.
ಸಿದ್ದರಾಮಯ್ಯ ಅವರು ಇವತ್ತೊಂದು ಆರೋಪ ಮಾಡಿರುವಂಥದ್ದು, ಅಮಿತ್ ಶಾ ಬಂದು ಒಂದು ಸುಳ್ಳು ಹೇಳ್ತಾರೆ, ಮೋದಿ ಅವರು ಬಂದು ಒಂದು ಸುಳ್ಳು ಹೇಳ್ತಾರೆ, ಸಿದ್ದರಾಮಯ್ಯನವರು ಒಂದು ಬಂದು ಸುಳ್ಳು ಹೇಳ್ತಾರೆ. ಈ ಸುಳ್ಳಿನ ಪಕ್ಷ, ಇದಕ್ಕೆ ಮತ ಹಾಕ್ಬೇಡ್ರಿ ಅಂತ.
ಎಲ್ಲಕ್ಕಿಂತ ದೊಡ್ಡ ಹೇಳ್ತೀನಿ ಕೇಳಿ, ಸುಳ್ಳಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್.
ಹಾಂ ಸರ್.
ಕಾಂಗ್ರೆಸ್ ಹುಟ್ಟಿದ್ದೇ ಸುಳ್ಳಿನಿಂದ. ಮಹಾತ್ಮ ಗಾಂಧಿಯವರು ಸ್ವತಂತ್ರ ಮುಗಿದ ಮೇಲೆ ಇದು ವಿಸರ್ಜನೆ ಮಾಡಂದರು, ಮಾಡ್ತೀವಿ ಅಂತ ಮಾಡಲಿಲ್ಲ. ಅಲ್ಲಿಂದ ಪ್ರಾರಂಭ ಆದಂಥ ಸುಳ್ಳುಗಳು, ಸುಳ್ಳು ಹೇಳಿ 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 ಅದಕ್ಕಾಗಿ ಇವತ್ತು ದೇಶದಲ್ಲಿ ಎಲ್ಲ ಕಡೆ ಇಲ್ಲ. ಇವ್ರು ಸತ್ಯ ಹೇಳಿದ್ರೆ ಯಾಕಿರ್ತಿತ್ತು? ಗರೀಬಿ ಹಠಾವೋ ಹೇಳಿದವ್ರು ಯಾರು? ಇನ್ನೂ ಗರೀಬಿ ಯಾಕಿದೆ? ಅದು ಒಂದೇ ಉದಾಹರಣೆ ಸಾಕು. ದೊಡ್ಡ ಸುಳ್ಳನ್ನು ಹೇಳುವಂಥ ಇವತ್ತು ಪಕ್ಷ, ಸುಳ್ಳಿನ ಇನ್ನೊಂದು ಹೆಸರೇ ಕಾಂಗ್ರೆಸ್.